ಆ ಸಂದರ್ಭಗಳಲ್ಲಿ ಅವರು ಮಕ್ಕಳಿಗೆ ಆಗಿರ್ಬೋದು ಯುವಕರಿಗೆ ಯುವಕರಿಗಾಗಿರ್ಬೋದು ಮುಂದೆ ನಿಂತು ಎಲ್ಲ ಕಾರ್ಯಗಳಲ್ಲಿ ತೊಡಸ್ಕೊಂಡು ಒಂದು ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದೇವೆ ಇದೇ ರೀತಿ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಇನ್ನೂ ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಿ ಬೆಳೆಯಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಹುಟ್ಟುಹಬ್ಬದ ಶುಭಾಶಯ ವರವೇ ಸ್ಥಿರವಲ್ಲ ಹೆಣ್ಣಿಗೆ ನಂಬನಿಯೇ ಕೊನೆಲ್ಲ तावरे तावरशिव अक्कनेन तङ्गिनो मरे ಪೊಲೀಸ್ ಠಾಣೆಯಲ್ಲಿ ಆರಕ್ಷಕ ಉಪನಿರೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಜೂರಿಲಾಲ್ ನಾಯಕ್ ಬೀರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಆನೇಕಲ್ ತಾಲೂಕಿನ ಆಡಿಸೊನ್ನಹಟ್ಟಿ ಗ್ರಾಮದ ಸಿಪಾನಿ ಸೇವಾ ಸದನ ರುದ್ರಾಶ್ರಮದಲ್ಲಿ ಇಂದು ಅವರ ಅಭಿಮಾನಿಗಳು ಅನ್ನದಾಸೋಹ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು ಜೂರಿಲಾಲ್ ನಾಯಕ್ಬೀರ್ ಅವರು ಆರ್ಸಿಬಿ ವಿಜಯೋತ್ಸವದ ಕಾಲ್ ತುಳಿತದಲ್ಲಿ ಸಿಲುಕಿದ ವೃದ್ಧರು ಮಕ್ಕಳ ರಕ್ಷಣೆ ಮಾಡಿದ್ದು ಯುವಕರಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ ಜೂರಿಲಾಲ್ ನಾಯ್ಕ್ ಬೀರ್ ಅವರು ಪೊಲೀಸ್ ವೃತ್ತಿ ಜೊತೆಗೆ ಕವಿಗಳು ಗಾಯಕರು ಸಮಾಜ ಸೇವಕರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಹಾಗೆಯೇ ದಿನನಿತ್ಯ ಒಂದಲ್ಲ ಒಂದು ಸೇವಾ ಕಾರ್ಯಗಳಲ್ಲಿ ಅವರ ಜೀವನವನ್ನ ತೊಡಗಿಸಿಕೊಂಡಿದ್ದು ಅವರ ಅಭಿಮಾನಿಗಳಾಗಿ ನಾವು ಅವರಂತೆಯೇ ಸೇವೆ ಮನೋಭಾವವನ್ನ ಬೆಳೆ ಿಕೊಂಡಿದ್ದೇವೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಆಶ್ರಮದಲ್ಲಿ ವೃದ್ಧರಿಗೆ ಅನ್ನದಾಸೋಹ ಏರ್ಪಡಿಸುವ ಮೂಲಕ ಸೇವಾ ಚಟುವಟಿಕೆಗಳಿಗೆ ಬಲ ನೀಡಲಾಗಿದೆ ಇನ್ನು ಈ ಅನ್ನದಾಸೋಹ ಕಾರ್ಯಕ್ರಮವನ್ನು ತಳಿ ಲಕ್ಷ್ಮೀಪತಿ ತಳಿ ಅನಿಲ್ ಇಗ್ಗಲೂರು ರಾಜುಬೈ ಕಾವಲ ಹೊಸಹಳ್ಳಿ ಜನತಾ ಕಾಲೋನಿಯ ಕಾರ್ತಿಕ್ ಸುನೀಲ್ ತಳಿ ಅಶೋಕ್ ಆನಂದ್ ಮತ್ತು ಸ್ನೇಹಿತರು ಆಯೋಜಿಸಿದ್ದರು

ಮಿತ್ತೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾನವನ್ನು ಆಯೋಜನೆ ಮಾಡಿದ್ದೀವಿ ಜೂರಿಲಾಲ್ ಅವರ ಹುಟ್ಟುಹಬ್ಬ ಅಂಗವಾಗಿ ಸಾಹೇಬರು ತುಂಬ ಒಳ್ಳೆಯ ಕ ಕಾರ್ಯಗಳನ್ನು ಮಾಡಿದ್ದಾರೆ ಅದರ ಜೊತೆಯಲ್ಲಿ ನಮ್ಮ ಬ್ರದರಾದಂಥ ಪತಿ ಅಣ್ಣ ಅವರು ಹಾಗೂ ಅನಿಲ ಅವರು ಹಾಗೂ ಕಾರ್ತಿಕ್ ಅವರು ಮತ್ತು ನಮ್ಮ ತಮ್ಮದ ಆನಂದ್ ಅಶೋಕ್ ಅವರು ರಾಜು ಅವರು ಎಲ್ಲರೂ ಕೂಡಿ ಇವತ್ತು ರುದ್ರಿಗೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಭಗವಂತ ಆಯು ಆಯಸ್ಸು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಎಲ್ಲರೂ ಕೂಡ ಕೊಡ್ಕೊತಾ ಇದ್ದೀವಿ ಅದೇ ರೀತಿಯಲ್ಲಿ ಹಲವರು ಮುಂದಿನ ದಿನಗಳಲ್ಲಿ ಅವರು ಉನ್ನತ ಮಟ್ಟಕ್ಕೆ ಬೆಳೆದು ಇನ್ನು ಜನಸೇವೆಯನ್ನು ಮಾಡಿ ಯುವಕರಿಗೆ ಒಂದು ಆಶಾ ಕಿರಣ ಆಗಿ ಆಗಬೇಕಂತ ನಮ್ಮೆಲ್ಲರಲ್ಲಿ ಆರಿಸ್ ಇದ್ದೀವಿ ಹಾಗೇ ಮುಂದಿನ ದಿನಗಳಲ್ಲಿ ಅವರು ಮುಂದೆ ನಡೆದಂಥ ಆರ್ ಸಿ ಬಿ ಮ್ಯಾಚು ವಿನ್ನಾದ ವಿನ್ನಾದ ನಂತರದಲ್ಲಿ ಹಲವಾರು ಜನಕ್ಕೆ ಗಾಯ ಗಾಯಾಳುಗಳಾದ ಆದವಾಗ ಆ ಸಂದರ್ಭಗಳಲ್ಲಿ ಅವರು ಮಕ್ಕಳಿಗೆ ಆಗಿರ್ಬೋದು ಯುವಕರಿಗೆ ಯುವಕರಿಗಾಗಿರ್ಬೋದು ಮುಂದೆ ನಿಂತು ಎಲ್ಲ ಕಾರ್ಯಗಳಲ್ಲಿ ತೊಡಸ್ಕೊಂಡು ಒಂದು ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ ಅವರಿಗೆ ಭಗವಂತ ಆಶೀರ್ವಾದ ಮಾಡಲಿ ಅಂತ ನಮ್ಮ ಅವರು ಹಾಗೂ ಅನಿಲ್ ಅವರು ಕಾರ್ತಿಕ್ ಅವರು ಮತ್ತು ಎಲ್ಲ ಸ್ನೇಹಿತರು ಒಂದು ಇವತ್ತು ಅನ್ನದಾನವನ್ನು ಮಾಡಿ ಭಗವಂತನಲ್ಲಿ ಬೇಡ್ಕೊತಾ ಇದ್ದಾರೆ ಹಬ್ಬದ ಆರ್ಥಿಕ ಶುಭಾಶಯಗಳು ಜೂರಿ ಲಾಲ್ ನಾಯ್ಕ್ ಸಾರ್ಗೆ ತುಂಬ ಬಡ ಕುಟುಂಬದಿಂದ ಬಂದಿರೋರು ಸಾರು ಅವ್ರನ್ನ ನೋಡಿ ತುಂಬ ಹುಡುಗರು ಎಲ್ಲ ಇನ್ಸ್ಪಿರೇಷನ್ ಆಗಿದ್ದಾರೆ ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರಮೋಷನ್ ಆಗಬೇಕು ಸಾರು ತುಂಬ ಜನರಿಗೆ ಹೆಲ್ಪ್ ಮಾಡಿದ್ದಾರೆ ಇಷ್ಟು ಬೆಲಂದೂರು ಸ್ಟೇಷನಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಇವಾಗ ಚಿಕ್ಕದಾಳದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಮುಂದಿನ ಕಲಿಕೆ ಮತ್ತೆ ಇನ್ಸ್ಪೆಕ್ಟರು ಡಿ ಎಸ್ ಪಿ ಆ ಥರ ಆಗಬೇಕಂತ ನಾವು ಕೇಳ್ಕೊತಾ ಇದೀವಿ ಹುಲಿ ನಾಯಕ್ ಸರ್ ಅವರ ಹುಟ್ಟ ಆಚರಿಸುತ್ತಿದ್ದೇವೆ ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ ಏನಕ್ಕೆ ಅಂದರೆ ವೃದ್ಧರಲ್ಲಿ ಈ ಆಶ್ರಮದಲ್ಲಿ ವೃದ್ಧರು ಇದ್ದಾರೆ ಅದಕ್ಕೋಸ್ಕರ ಅನ್ನದಾಸ ಅನ್ನದಾಸ ಕಾರ್ಯಕ್ರಮವನ್ನು ನಮ್ಮ ಅಣ್ಣನಾದ ಲಕ್ಷ್ಮೀಪತಿ ಅಣ್ಣ ಮತ್ತು ಅನಿಲ್ ಅಣ್ಣ ಮತ್ತು ಅಶೋಕಣ್ಣ ಅಣ್ಣ ಮತ್ತು ಕಾರ್ತಿಕ್ ಅಣ್ಣ ಅವರ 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 ಜೊತೆಗೂಡಿ ಸ್ನೇಹಿತರು ಎಲ್ಲರೂ ಸೇರಿ ಇಲ್ಲಿ ಅನ್ನದಾಸವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಯಾವುದೋ ಕಾರಣ ಬಂದಿಲ್ಲ ಇಲ್ಲಿ ಆದ್ದರಿಂದ ನಾವು ಎಲ್ಲರೂ ಜೊತೆಗೂಡಿ ಕೇಕನ್ನು ಕಟ್ ಮಾಡಿ ಶುಭಾಶಯ ಸಬ್ ಇನ್ಸ್ಪೆಕ್ಟರ್ ಆದಂಥ ನಮ್ಮ ಅಣ್ಣನವರಿಗೆ ಕುಟುಂಬದ ಆರ್ಥಿಕ ಶುಭಾಶಯಗಳು ಅವರ ಕುಟುಂಬದ ಅಂಗವಾಗಿ ನಮ್ಮ ಸಿಪನಿ ಆಶ್ರಮದಲ್ಲಿ ರುದ್ರಿಗೆ ಅನ್ನದ ಸಹ ಮಾಡಿದ್ದೇವೆ ನಮ್ಮ ಲಕ್ಷ್ಮೀಪತಿ ಅಣ್ಣವರಾಗಿದ್ದು ನಮ್ಮ ಅನಿಲಣ್ಣ ನಮ್ಮ ಆನಂದ್ ನಮ್ಮ ಸುಹಿಲಣ್ಣ ಅಶೋಕನವರ ನೇತೃತ್ವದಲ್ಲಿ ನಮ್ಮ ಸಾರಾಜಿಬೈರ ನೇತೃತ್ವದಲ್ಲಿ ಇಲ್ಲಿ ನಾಲ್ಕು ಜನ ರುದ್ರಾಶ್ರಮದಲ್ಲಿ ಇರುವಂಥವ್ರಿಗೆ ನಾವು ಅನ್ನ ಸಹ ಮಾಡಿ ಅವ್ರಿಗೆ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದೇವೆ ಅವರು ಇದೇ ರೀತಿ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಇನ್ನೂ ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಿ ಬೆಳೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಉತ್ತೊಬ್ಬರು ಶುಭಾಶಂಕರು ಜಿಲ್ಲಾಲಾಲ್ ನಾಯಕ್ ಸಾಹೇಬ್ ಅವ್ರಿಗೆ ಉತ್ಪಾಪದ ಅಂಗವಾಗಿ ಒಂದು ಸಿಖಾಣಿ ಸೇವಾ ಸಮಿತಿಯಲ್ಲಿ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಅನುದಾನ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ ನಮ್ಮ ತಳಿ ಪಟ್ಟಣವರು ಮತ್ತು ಅಣ್ಣನವರು ಮತ್ತು ನಮ್ಮ ಅಣ್ಣ ಸುನೀಲ್ ಅವರು ಮತ್ತು ಕಾರ್ತಿಕ್ ಅವರು ಎಲ್ಲರೂ ಸೇರಿ ವೃದ್ಧಾಶ್ರಮದಲ್ಲಿ ತಂದೆ ಏನು ಪ್ರತಿಯೊಬ್ಬರು ನಮ್ಮ ತಾಲೂಕಲ್ಲಿ ಯಾರ್ಯಾರೋ ವ್ಯಕ್ತಿಗಳು ಉನ್ನತ ವ್ಯಕ್ತಿಗಳು ಜನರು ಉತ್ತಾ ಇದ್ದರೆ ಬೇರೆ ಏನು ಕಾರ್ಯಕ್ರಮಗಳು ತೊಡ್ಕೊಂಡಿದ್ರೆ ಏನು ಮಾಡ್ತೀರಾ ಈ ಥರ ಒಂದು ವೃದ್ಧಾಶ್ರಮದಲ್ಲಿ ಬಂದು ಅಂದ ಮಾಡ್ತಾ ಇದ್ದು ಅವರು ತುಂಬ ಖುಷಿ ವಿಚಾರ ಈ ಥರ ಮಾಡ್ತಾರದ ಇವರು ನಮ್ಮ ಯುವಕರಿಗೆಲ್ಲ ತುಂಬ ಸ್ಪೋರ್ಟ್ ಮತ್ತು ಸಾಹೇಬ್ರಿಗೆ ಬಂದು ಇನ್ನೂ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ತುಂಬ ಒಳ್ಳೇದಾಗಬೇಕು ಮುಂದಿನ ದಿನಗಳಲ್ಲಿ ಇವಾಗೇನು ಏನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರಂತೆ ಮುಂದೆ ಇನ್ನೂ ದೊಡ್ಡ ಸ್ಥಾನಕ್ಕೆ ಹೋಗ್ಬಿಟ್ಟವರು ಅಂಥೇಳಿ ನಾವು ವಿಶ್ ಮಾಡ್ತೀವಿ ಹ್ಯಾಪಿ ಬರ್ತ್ಡೇ ಸರ್ ಒಳ್ಳೆಯದಾಗಿ ಒಂದು ಜೂರಿ ಲಾಲ್ ನಾಯ್ಕ ಸರ್ ಅವರು ಅವರ ಹುಟ್ಟುಹಬ್ಬವನ್ನು ಆಚರಿಸಿದ ಇದ್ದಾರೆ ಅವರಿಗೆ ತುಂಬ ಹುಟ್ಟುಹಬ್ಬದ ಶುಭಾಶಯಗಳು ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತೇಳಿ ಸಂದರ್ಭದಲ್ಲಿ ಇವತ್ತು ಅವರ ಅಭಿಮಾನಿಗಳೆಲ್ಲ ಇಲ್ಲಿ ಬಂದೋಸ್ತಿ ಪಾಣಿ ಸೇವಾ ಸಂಸ್ಥೆಯಲ್ಲಿ ಒಂದು ಹೊತ್ತಿನ ಊಟ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅವರೆಲ್ಲರಿಗೂ ಇಂಥ ಕಾರ್ಯಕ್ರಮಗಳಿಂದ ಅವರು ಹೆಚ್ಚಿನ ಇಟ್ಟಿಗೆ ಮಾಡಲಿ ಅವರಿಗೆ ದೇವರು ಎಲ್ಲ ಇದು ಐಶ್ವರ್ಯ ಕೊಡಲಿ ಸಮಾಜ ಕಾರ್ಯಗಳಿಗೆ ಜೂರಿಲಾಲ್ ನಾಯಕ್ ಸರ್ ಸಾಹೇಬರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅವರು ತುಂಬ ಬಡ ಕುಟುಂಬದಿಂದ ಮೇಲೆ ಬಂದರು ಇನ್ನೂ ಮುಂದೆ ದೊಡ್ಡ ಮಟ್ಟಕ್ಕೆ ಹೋಗಿ ಇನ್ನು ಯುವಕರುಗಳಿಗೆಲ್ಲ ಇನ್ಸ್ಪಿರೇಷನ್ ಆಗಿ ಇನ್ನು ಅವರಿಂದ ತುಂಬ ಜನ ಅದೇ ಡಿಪಾರ್ಟ್ಮೆಂಟಲ್ಲಾಗಲಿ ಇಲ್ಲ ಬೇರೆ ಡಿಪಾರ್ಟ್ಮೆಂಟಲ್ಲಾಗಲಿ ಬೆಳೆ ಬೆಳೀಬೇಕಂತ ನಾವು ಈ ಅವರು ಊಟಾಂಗ ಶಬ ಅಂಗವಾಗಿ ಇದೆಲ್ಲ ಮಾಡ್ತಾಯಿದ್ವಿ ಸರ್ ಜೂಲಾಲ್ ನಾಯಕ್ ಸಾರಿಗೆ ಆರ್ಥಿಕ ಸಮಸ್ಯೆಗಳು